ಅನ್ನೋದು ಕೆಲವೊಂದು ಜನ ಅಭಿಮಾನಿಗಳು ಹೇಳ್ತಾರೆ. ಇಲ್ಲಿ ರಾಗಿಣಿಯವ್ರಿಗೆ ಅವಕಾಶ ಸಿಗ್ತಾ ಇಲ್ವಾ ಅಥವಾ ರಾಗಿಣಿಯವರಿಗೆ ಸೂಟ್ ಆಗುವಂಥ ಕಥೆಗಳು ಬರ್ತಾ ಇಲ್ವಾ ಅನ್ನೋದು ಕನ್ಫ್ಯೂಷನ್.
ಸಿ ಏನಾಗುತ್ತೆ ಗೊತ್ತಾ ಚಿನ್ನ, ಒಂದು ಒಂದು ಪಾಯಿಂಟ್ ಆದಮೇಲೆ ನಾವು ಎಲ್ಲದಕ್ಕೂ ಒಪ್ಕೊಳ್ಳೋಕ್ಕಾಗಲ್ಲ.
ಹೌದು.
ನಮಗೆ ತಕ್ಕಂಥ ಕ್ಯಾರೆಕ್ಟರ್ಸ್, ನಮಗೆ ತಕ್ಕಂಥ ಸಿನಿಮಾಗಳು ನಾವು ಚೂಸ್ ಮಾಡ್ತೀವಿ. ಸೊ I think that ಎಲ್ಲ ಸಿನಿಮಾಗಳು ಕೂಡ, like I said, movies are changing, the demographic of films is changing ಅಲ್ವಾ? ಸೊ ನನಗೆ ಗೊತ್ತಿಲ್ಲ ಯಾಕೆ, but maybe people think that I I need to do more. ಅಂದರೆ ನಾನು ಅದೇ ಯೋಚನೆ ಮಾಡ್ತೀನಿ ನನ್ನ ಬಗ್ಗೆ. ಇವಾಗ ಒಂದು ಸ್ಟೇಜಲ್ಲಿ ನಿಂತ್ಕೊಂಡು, ಈ ಸ್ಟೇಜಲ್ಲಿ ನಿಂತ್ಕೊಂಡು ನಾನು ಯಾವುದಕ್ಕೂ ಸುಮ್ಮನೆ ಬೇಕು ಅಂತ ಒಂದು ಕ್ಯಾರೆಕ್ಟರ್ ಮಾಡೋಕ್ಕಾಗಲ್ಲ. ಒಂದು ಮೂರು ಸಾಂಗ್ಸ್ಗೆ ಅಥವಾ ಸುಮ್ಮನೆ ಮಾಡೋಕ್ಕಾಗಲ್ಲ. Like I was I was supposed to be a part of Devil, but I didn't do it because I didn't think that the characters ನನಗೆ ಬೇಕಾಗಿರ್ಲಿಲ್ಲ. ಲೈಕ್ ನನಗೆ ಇಷ್ಟ ಆಗಿಲ್ಲ ಕ್ಯಾರೆಕ್ಟರ್ ಮತ್ತೆ ನರೇಶನ್, ಸೊ ನಾನು ಮಾಡಿಲ್ಲ. So it everything, it's a choice. Initial ಆಗಿ ಕರಿಯರಲ್ಲಿ you have to do work because you are doing work. One point ಆದಮೇಲೆ you can choose the work that you do, and I want to do better work ಅಂತ ಅಷ್ಟೇ.
ವೃಷಭ ಸಿನಿಮಾದಲ್ಲಿ ಯಾವ ರೀತಿ ಪಾತ್ರದಲ್ಲಿ ಕಾಣಿಸ್ತಾರೆ?
ಆ ವೃಷಭದಲ್ಲಿ ಆಮ್, ತುಂಬಾನೇ ಅದ್ಭುತವಾಗಿರೋದು ಕ್ಯಾರೆಕ್ಟರ್ ಇದೆ. ಸೂಪರ್ ಆಕ್ಷನ್ ಇದೆ, ಬೋಲ್ಡ್ ಕ್ಯಾರೆಕ್ಟರ್ ಇದೆ, and it's a queen, so it's a periodic and it's a beautiful role.
ಕೇಳ ಅವನೆಲ್ಲ ಕಾಂಟ್ರವರ್ಸಿ question
ನಾನು ನಿಜವಾಗ್ಲೂ I am really really thankful to Nanda, because Nanda ಜೊತೆ ನಾನು ತುಂಬ ವರ್ಕ್ ಮಾಡಿದ್ದೀನಿ. ನಮ್ಮವರು ಡೈರೆಕ್ಟರು, ನಮ್ಮ ಇನ್ನೊಬ್ರು.
ಹೊಸ ಚೆನ್ನಾಗಿ ಜೊತೆ ಮಾಡೋವನೆ ಯಾಕೆ ಬಂದಿಲ್ಲ.